ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಹದಿನೆಂಟು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದರೆ ನಾಳೆನೇ nirjala ekadashi. ekadashi ತಿಥಿ ಇವತ್ತು ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ ಶುರುವಾಗಿ ನಾಳೆ ಬೆಳಗ್ಗೆ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಕೊನೆಯಾಗುತ್ತೆ. ಆದರೆ ನಾವು ekadashi ನಾಳೆನೇ ಆಚರಿಸ್ಬೇಕು. ಯಾಕಂದ್ರೆ ಸೂರ್ಯೋದಯಕ್ಕೂ ಮುಂಚೆ ಶುರುವಾಗಿರೋದು ಕೌಂಟ್ಗೆ ಬರಲ್ಲ. ಇನ್ನು ದ್ವಾದಶಿ ಹತ್ತೊಂಬತ್ತನೇ ತಾರೀಕು ಆಚರಿಸ್ಬೇಕು. ಇನ್ನು ವಿಷಯಕ್ಕೆ ಬಂದ್ರೆ, ಈ ನಿರ್ಜಲ ಏಕಾದಶಿಯನ್ನು ಭಕ್ತಿಯಿಂದ ಯಾರು ಆಚರಣೆ ಮಾಡ್ತಾರೋ, ಹಾಗೆ ಸ್ನಾನ ಮಾಡೋ ನೀರಿನಲ್ಲಿ ಈ ಒಂದು ಪದಾರ್ಥ ಬೆರೆಸಿ ಯಾರು ಸ್ನಾನ ಮಾಡ್ತಾರೋ ಅವರ ಎಲ್ಲ ಪಾಪ ದರಿದ್ರ ಕೂಡ ಹೊರಟೋಗುತ್ತೆ. ದಿವ್ಯ ಶಕ್ತಿ ಅವರ ಮೈಯೊಳಗೆ ಪ್ರವೇಶಿಸುತ್ತೆ. ಆ ಶಕ್ತಿಯಿಂದ ನೀವು ಅಂದುಕೊಂಡ ಕಾರ್ಯ ದಿಗ್ವಿಜಯವಾಗಿ ಪೂರ್ಣಗೊಳಿಸಬಹುದು. ನಿಮ್ಮ ಮೈಯಲ್ಲಿ ಗೊತ್ತಿಲ್ಲದೆ ಇರುವಂಥ ಯಾವುದೇ ಕಾಯಿಲೆ ಆದರೂ ಕೂಡ ಅದು ಗುಣ ಆಗುತ್ತೆ. ಹಾಗಾದ್ರೆ ಈ ekadashi ಮಹತ್ವ ಏನು, ಯಾವ ರೀತಿ ಇದನ್ನ ಆಚರಿಸ್ಬೇಕು, ಸ್ನಾನ ಮಾಡೋ ನೀರಿನಲ್ಲಿ ಏನನ್ನ ಬೆರೆಸ್ಬೇಕು ಅಂತ ಈಗ ನೋಡೋಣ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಮರೀದೇ ಒಂದು ಲೈಕ್ ಕೊಡಿ. ಒಂದು ಸಾರಿ ಧರ್ಮರಾಜ ಶ್ರೀಕೃಷ್ಣನನ್ನು, ಜನಾರ್ದನ, ಜ್ಯೇಷ್ಠ ಮಾಸ ಶುಕ್ಲ ಪಕ್ಷದಲ್ಲಿ ಬರುವ ekadashi ಮಹತ್ವ ತಿಳಿಸು ಎಂದು ಕೇಳುತ್ತಾನೆ. ಆಗ ಕೃಷ್ಣ, ಧರ್ಮನಂದನ, ನಾನು ನಿನಗೆ ಎಷ್ಟೋ ಏಕಾದಶಿಗಳ ಮಹಿಮೆ ಬಗ್ಗೆ ಹೇಳಿದ್ದೀನಿ. ಆದರೆ ಈ ekadashi ಮಹಿಮೆಯನ್ನು ನಾನಲ್ಲ, ಬದಲಾಗಿ ಸತ್ಯವತಿ ಕುಮಾರನಾದ ವೇದವ್ಯಾಸ ಮಹರ್ಷಿ ಹೇಳುತ್ತಾರೆ. ಅವರು ಸಕಲ ತತ್ವಗಳನ್ನು ತಿಳಿದವರು, ವೇದಗಳನ್ನು ರಚಿಸಿದವರು, ಧರ್ಮವನ್ನು ಆಚರಿಸುವವರು. ಹಾಗಾಗಿ ನೀನು ಈ ಏಕಾದಶಿಯ ಬಗ್ಗೆ ಅವರ ಬಾಯಿಂದ ಕೇಳೋದೇ ಉತ್ತಮ ಎಂದು ಹೇಳುತ್ತಾರೆ. ಅದೇ ರೀತಿ ಧರ್ಮರಾಜ ವೇದವ್ಯಾಸರ ಬಳಿ ಹೋಗಿ, ತಾತ, nirjala ekadashi ಮಹಿಮೆಯ ಬಗ್ಗೆ ತಿಳಿಸು. ನೀವು ವೇದಗಳಲ್ಲಿ ಹೇಳಿದ ಧರ್ಮಾಚರಣೆ ಕಲಿಯುಗದ ಮನುಷ್ಯರು ಆಚರಿಸಲು ಸಾಧ್ಯವಾಗದು. ಅವರಿಗೆ ಅಷ್ಟೊಂದು ಶಕ್ತಿ ಇಲ್ಲ. ಅವರಿಗೆ ಬೇರೆ ಯಾವುದಾದರೂ ದಾರಿ ಇದ್ದರೆ ತಿಳಿಸು ಎಂದು ಕೇಳುತ್ತಾನೆ. ಆಗ ವ್ಯಾಸ ಮಹರ್ಷಿಗಳು, ಕುಂತಿಪುತ್ರ, ನೀನು ತುಂಬಾ ಬುದ್ಧಿವಂತ. ಕಲಿಯುಗದಲ್ಲಿ ಮನುಷ್ಯರಿಗಾಗಿಯೇ ಪುರಾಣಗಳು ಬರೆದಿರುವುದು. ಪುರಾಣಗಳೆಲ್ಲದರಲ್ಲೂ ಇರುವಂಥ ಮುಖ್ಯವಾದ ವಿಷಯ ಒಂದೇ ಒಂದು. ಮನುಷ್ಯರೆಲ್ಲರೂ ಕೂಡ ಕೇವಲ ಸುಖ ಮಾತ್ರ ಬಯಸುತ್ತಾರೆ. ಆ ಸುಖ ಪಡೆಯುವ ವಿಷಯ ಕೂಡ ಪುರಾಣಗಳಲ್ಲೇ ಅಡಗಿದೆ. ಆ ಸುಖ ಪಡೆಯಲು ಹಣ ಬೇಡ, ಶ್ರಮ ಪಡಬೇಕಿಲ್ಲ. ಸ್ವಲ್ಪ ಸಾಧನೆ ಮಾಡಿದರೆ ಹೆಚ್ಚಿನ ಫಲ ಸಿಗುತ್ತೆ.
ಭಗವಂತನಿಗೆ ಅನೇಕಾನೇಕ ಹೆಸರುಗಳಿವೆ. ಯಾವ ಖರ್ಚೂ ಇಲ್ಲದೆ ಇದು ಮನುಷ್ಯರಿಗೆ ಸಿಗುತ್ತಿದೆ. ಮನುಷ್ಯರಿಗೆ ಹೇಗೋ ಬಾಯಲ್ಲಿ ನಾಲಿಗೆ ಇದ್ದೇ ಇದೆ. ಇನ್ನು ಕಷ್ಟಪಡುವ ಅಗತ್ಯ ಏಕೆ? ದೇವರ ಹೆಸರು ಬಾಯಿಂದ ಹೇಳುವುದೊಂದೇ ಅವರು ಮಾಡಬೇಕಾದ ಕೆಲಸ. ಪ್ರತಿ ತಿಂಗಳು ಶುಕ್ಲ ಹಾಗೂ ಕೃಷ್ಣ ಎಂಬ ಎರಡು ಪಕ್ಷಗಳು ಬರುತ್ತವೆ. ಆ ಎರಡರಲ್ಲಿ ಎರಡು ಏಕಾದಶಿಗಳು ಬರುತ್ತವೆ. ಆ ಎರಡು ಏಕಾದಶಿಗಳಲ್ಲೂ ಉಪವಾಸ ಇದ್ದು ಮಾರನೆಯ ದಿನ ಬೆಳಿಗ್ಗೆ ನಿಮಗೆ ಸಿಕ್ಕ ಹೂವುಗಳಿಂದ ಕೇಶವನನ್ನು ಪೂಜಿಸಬೇಕು. ದ್ವಾದಶಿಯಂದು ಶಕ್ತಿಯಾನುಸಾರ ಬ್ರಾಹ್ಮಣರಿಗೆ ಊಟ ಹಾಕಿದ ನಂತರ ಯಜಮಾನ ಊಟ ಮಾಡಬೇಕು. ಈ ಏಕಾದಶಿ ಉಪವಾಸ ಅನ್ನೋದು ಮಗುವಿಗೆ ಜನ್ಮ ಕೊಟ್ಟ ಬಾಣಂತಿ ಹಾಗೂ ಯಾರಾದರೂ ಮೃತಪಟ್ಟ ಮನೆಯವರು ಕೂಡ ಇದನ್ನು ಆಚರಿಸಬಹುದು. ಯಥಾ ರಾಜ ತಥಾ ಪ್ರಜಾ ಅಂತಾರೆ. ಹಾಗಾಗಿ ನೀನು ಏಕಾದಶಿ ಆಚರಿಸಿ ಪ್ರಜೆಗಳಿಗೆ ಆದರ್ಶವಾಗು. ಈ ಏಕಾದಶಿ ವ್ರತ ಬದುಕಿರುವಷ್ಟು ಕಾಲವೂ ಆಚರಿಸಬೇಕು. ನೀನು ಪುರುಷರಲ್ಲಿ ಶ್ರೇಷ್ಠನು. ಹಾಗಾಗಿ ನೀನು ಮೊದಲು ಆಚರಿಸಿ ನಿನ್ನ ಪ್ರಜೆಗಳ ಕೈಯಲ್ಲಿ ಆಚರಿಸು. ಸ್ವರ್ಗಕ್ಕೆ ಹೋಗಬೇಕು ಅಂದುಕೊಂಡವರೆಲ್ಲ ನಿಸ್ಸಂದೇಹವಾಗಿ ಈ ವ್ರತ ಆಚರಿಸಬೇಕು. ಶಕ್ತಿ ಇಲ್ಲದವರು ಹಾಗೂ ಅನಾರೋಗ್ಯ ಪೀಡಿತರಿಗೆ ನಿಯಮ ಇಲ್ಲ. ಚಿಕ್ಕ ಪುಟ್ಟ ಪಾಪಗಳು ಮಾಡಿದವರು, ದುರಾಸೆ ಪರರು, ಮಹಾಪಾಪಿಗಳು, ಅಧರ್ಮಿಗಳು ಈ nirjala ekadashi ವ್ರತವನ್ನು ಆಚರಿಸಿದರೆ ಯಮಲೋಕಕ್ಕೆ ಹೋಗುವ ಅಗತ್ಯ ಬರುವುದಿಲ್ಲ ಎಂದರು ವ್ಯಾಸ ಮಹರ್ಷಿ. ಎಲ್ಲವನ್ನೂ ಪಕ್ಕದಲ್ಲೇ ನಿಂತು ಕೇಳಿಸಿಕೊಳ್ಳುತ್ತಿದ್ದ ಭೀಮ ನಡುಗಿ ಹೋದ. ತಾತ, ನನ್ನ ಸಹೋದರರು, ತಾಯಿ ಹಾಗೂ ದ್ರೌಪದಿ ಎಲ್ಲರೂ ಪ್ರತಿ ಏಕಾದಶಿಗೆ ಉಪವಾಸ ಇರ್ತಾರೆ. ಅವರೆಲ್ಲರೂ ನನಗೆ ಉಪವಾಸ ಇರುವಂತೆ ಹೇಳ್ತಾರೆ. ಆದರೆ ನನ್ನಿಂದ ಮಾತ್ರ ಆಗಲ್ಲ. ಯಾವ ವಸ್ತು ದಾನ ಮಾಡಬೇಕೋ ಹೇಳು ಮಾಡ್ತೀನಿ, ಯಾವ ರೀತಿ ದೇವರ ಪೂಜೆ ಮಾಡಬೇಕೋ ಹೇಳು ಮಾಡ್ತೀನಿ. ಆದರೆ ನನಗೆ ಒಪ್ಪೊತ್ತು ಉಪವಾಸ ಇರೋಕ್ಕೂ ಆಗಲ್ಲ. ಹಾಗಿರುವಾಗ ಇಡೀ ದಿನ ಯಾವ ರೀತಿ ಉಪವಾಸ ಇರಲು ಸಾಧ್ಯ? ಬೆಂಕಿ ನನ್ನ ಹೊಟ್ಟೆಯಲ್ಲಿ ಯಾವಾಗಲೂ ಉರಿಯುತ್ತಲೇ ಇರುತ್ತೆ. ಹಸಿವು ತಡೆಯಲು ನನ್ನಿಂದ ಸಾಧ್ಯವಾಗಲ್ಲ. ವರ್ಷವಿಡೀ ಉಪವಾಸ ಮಾಡಲು ನನ್ನಿಂದಾಗಲ್ಲ. ಇಪ್ಪತ್ನಾಲ್ಕು ಏಕಾದಶಿಗಳಲ್ಲಿ ಒಂದು ಏಕಾದಶಿ ಮಾತ್ರ ಹೇಳು. ಆ ಒಂದು ಏಕಾದಶಿಗೆ ಉಪವಾಸ ಇದ್ರೆ ಇಪ್ಪತ್ನಾಲ್ಕು ಏಕಾದಶಿಗಳು ಉಪವಾಸ ಇದ್ದಷ್ಟು ಪುಣ್ಯ ನನಗೆ ಬರಬೇಕು. ಹೇಗೋ ಕಷ್ಟಪಟ್ಟು ಆ ಒಂದು ಏಕಾದಶಿ ಮಾತ್ರ ಉಪವಾಸ ಜಾಗರಣೆ ಮಾಡ್ತೀನಿ ಅಂದ ಭೀಮ.
ಆಗ ವ್ಯಾಸ ಮಹರ್ಷಿಗಳು, ಭೀಮ, ಸರಿ ಹಾಗಾದ್ರೆ ನೀನು ವರ್ಷವಿಡೀ ಬರುವ ಇಪ್ಪತ್ನಾಲ್ಕು ಏಕಾದಶಿಗಳು ಉಪವಾಸ ಇರಬೇಡ. ಜ್ಯೇಷ್ಠ ಮಾಸ ಶುಕ್ಲ ಪಕ್ಷದಲ್ಲಿ ಬರುವ ನಿರ್ಜಲ ಏಕಾದಶಿಯಂದು ಮಾತ್ರ ನೀರು ಕೂಡ ಕುಡಿಯದೆ ಉಪವಾಸ ಇರು. ಸ್ನಾನ ಹಾಗೂ ಜಪ ಈ ಎರಡಕ್ಕೆ ಮಾತ್ರವೇ ನೀರು ಬಳಸು, ಇನ್ಯಾವುದಕ್ಕೂ ಬಳಸಬೇಡ. ಬಳಸಿದರೆ ವ್ರತ ಭಂಗವಾಗುತ್ತೆ. ಏಕಾದಶಿ ಸೂರ್ಯೋದಯದಿಂದ ದ್ವಾದಶಿ ಸೂರ್ಯೋದಯದವರೆಗೂ ನೀರು ಕೂಡ ಕುಡಿಯಬಾರದು. ಈ ರೀತಿ ಮಾಡಿದಾಗ ಹನ್ನೆರಡು ಏಕಾದಶಿಗಳು ಆಚರಿಸಿದಂತ ಪುಣ್ಯ ಬರುತ್ತೆ. ಇನ್ನು ದ್ವಾದಶಿಯಂದು ಸ್ನಾನ ಮಾಡಿ ಬ್ರಾಹ್ಮಣರಿಗೆ ಊಟ ಹಾಕಿ ಅದರ ನಂತರ ನೀನು ತಿನ್ನಬೇಕು. ಆಗ ಉಳಿದ ಹನ್ನೆರಡು ಏಕಾದಶಿ ಆಚರಿಸಿದಂತ ಪುಣ್ಯ ಬರುತ್ತೆ. ಒಟ್ಟು ಇಪ್ಪತ್ನಾಲ್ಕು ಏಕಾದಶಿ ಆಚರಿಸಿದ ಪುಣ್ಯ ಬಂದಂತಾಯ್ತು ಅಂದ್ರು ವ್ಯಾಸ ಮಹರ್ಷಿ. ಸ್ನೇಹಿತರೆ, ಪುರಾಣಗಳಲ್ಲಿ ಹೇಳಿದ ರೀತಿ ಈ ದಿನ ನೀರು ಕೂಡ ಸ್ವೀಕರಿಸದೆ ನಾವು ಉಪವಾಸ ಇರಬೇಕು. ಆದ್ರೆ ಅದು ನಮ್ಮಿಂದ ಸಾಧ್ಯವಾಗಲ್ಲ. ಹಾಗಾಗಿ ನೀವು ಲಿಕ್ವಿಡ್ ಐಟಮ್ಸ್ ತಗೋಬೋದು. ಹಾಲು, ಮೊಸರು, ತಾಜಾ ಹಣ್ಣಿನ ರಸ. ಹಣ್ಣು ಜ್ಯೂಸ್ ಅಂದ್ರೆ ಮಿಕ್ಸಿಗೆ ಹಾಕಿ ತಯಾರಿಸಬಾರ್ದು. ಕೈಯಲ್ಲಿ ಹಿಂಡಿ ತೆಗೆದಿರುವಂತ ಜ್ಯೂಸ್ ಮಾತ್ರ ಕುಡಿಬೇಕು. ಎಳನೀರು ಕುಡಿಬೋದು. ಹಾಲು ಕಾಯಿಸದೆ ಹಸಿ ಹಾಲು ಮಾತ್ರ ಕುಡಿಬೇಕು. ಹಣ್ಣುಗಳು ತಿನ್ಬೋದು. ಹಾಗಂತ ಹೊಟ್ಟೆ ತುಂಬುವಷ್ಟು ತಿನ್ನಬಾರ್ದು. ಹಸಿವಾದಾಗ ಒಂದು ಚಿಕ್ಕ ಪೀಸ್ ಹಣ್ಣು ಮಾತ್ರ ತಿನ್ಬೇಕು. ಹಾಗೆ ತಿನ್ನೋಕು ಕುಡಿಯೋಕು ಮುಂಚೆ ಓಂ ತ್ರಿವಿಕ್ರಮಾಯ ನಮಃ ಈ ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಜಪಿಸಿ ಆಮೇಲೆ ಮಾತ್ರ ತಿನ್ನಬೇಕು. ಇನ್ನು ಈ ದಿನ ನೀವು ಒಂದು ಮಡಕೆಯ ತುಂಬ ನೀರಾಗಲಿ ಅಥವಾ ಒಂದು ಕೆಜಿ ಹೆಸರುಬೇಳೆ ಹಸಿರು ಬಟ್ಟೆಯಲ್ಲಿ ಗಂಟು ಕಟ್ಟಾಗಲಿ ಅಥವಾ ಒಂದು ಕೆಜಿ ಬೆಲ್ಲ ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಾಗಲಿ ಅಥವಾ ಅರ್ಧ ಲೀಟರ್ ತುಪ್ಪವಾಗಲಿ ದಾನ ಕೊಡಬೇಕು. ಈ ರೀತಿ ಮಾಡಿದ್ರೆ ಎಲ್ಲ ಜಾತಕ ದೋಷಗಳು ಹೋಗಿ ಧನಲಾಭ ಕಲುಗುತ್ತೆ. ಇನ್ನು ಸ್ನಾನ ಮಾಡುವ ನೀರಿನಲ್ಲಿ ಇಪ್ಪತ್ತೊಂದು ಬೇವಿನೆಲೆ ಬೆರೆಸಿ ಸ್ನಾನ ಮಾಡಿದ್ರೆ ಸಕಲ ದೇವತೆಗಳ ಅನುಗ್ರಹ ದೊರಕುತ್ತೆ, ರಾಜಯೋಗ ಕೂಡ ಬರುತ್ತೆ. ನಾಳೆ ಇಡೀ ದಿನ ಉಪವಾಸ ಇದ್ದು ನಾಳಿದ್ದು ಬೆಳಿಗ್ಗೆ ಅಂದ್ರೆ ದ್ವಾದಶಿಯಲ್ಲಿ ಯಾರಿಗಾದರೂ ಒಬ್ಬರಿಗೆ ಊಟ ದಾನ ಮಾಡಬೇಕು. ನಿಮಗೆ ಆ ರೀತಿ ಯಾವ ವ್ಯಕ್ತಿ ಸಿಗಲಿಲ್ಲ ಅಂದಾಗ ಮಾತ್ರ ನೀವು ಒಂದು ಹಸುವಿಗಾದ್ರೂ ಊಟ ದಾನ ಮಾಡಿ ಅದರ ನಂತರ ನೀವು ತಿಂದು ಏಕಾದಶಿ ವ್ರತ ಮುಗಿಸ್ಬೋದು. ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.